ಸ್ನೇಹಿತರೆ ನಮಸ್ಕಾರ. ಮೈಸೂರಿನ Nalvadi social cultural and educational ಟ್ರಸ್ಟ್ನವರು ಪ್ರತಿ ವರ್ಷನೂ ರಂಗಭೂಮಿಗಾಗಿ, ರಂಗಭೂಮಿಯಿಂದ, ರಂಗಭೂಮಿ ಕಾರಣಕ್ಕಾಗಿ ಅನೇಕ ಅದ್ಭುತವಾದ ಕೆಲಸಗಳನ್ನ ಹಮ್ಮಿಕೊಂಡು ತುಂಬಾ ಸತತವಾಗಿ ನಿರಂತರವಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಲ ಅವರ ಹೊಸ ಯೋಜನೆ ಬಹಳ ವಿಶೇಷ ಏನು ಅಂದ್ರೆ, ಇಡೀ ಭಾರತಕ್ಕೆ, ಬರೀ ಕರ್ನಾಟಕ ಮಾತ್ರ, ಇಡೀ ಭಾರತಕ್ಕೆ ಅತ್ಯಂತ ಮಹತ್ವಪೂರ್ಣವಾದಂಥ ದೊಡ್ಡ ಆದರ್ಶವಾದಿ ರಾಜರಾಗಿ ಬಾಳದಂಥ, ನಮ್ಮನ್ನೆಲ್ಲ ಆಡದಂಥ ಮಹಾಸ್ವಾಮಿಗಳು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯವರ ಜೀವನವನ್ನು ಆಧರಿಸಿದಂಥ ನಾಟಕವನ್ನು ತಯಾರು ಮಾಡ್ಕೊಂಡು ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದೇ ಜುಲೈ ಹದಿಮೂರನೇ ತಾರೀಕು ಮೈಸೂರಿನಲ್ಲಿ ಕಿರುರಂಗಮಂದಿರದಲ್ಲಿ ಅದು ಪ್ರದರ್ಶನಗೊಳ್ತಾ ಇದೆ. ಇದರ ವಿನ್ಯಾಸ ನಿರ್ದೇಶನವನ್ನ ವಿನ್ಯಾಸ ಪದವೀಧರ ಮತ್ತು ನಿರಂತರವಾಗಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿರುವಂತಹ ಯುವಕ, ಯುವ ರಂಗಕರ್ಮಿ, ನಮ್ಮೆಲ್ಲರ ಪ್ರೀತಿಯ ದಿನೇಶ್ ಚಮ್ಮಾಳಿಗೆ ಅವರು ಈ ನಾಟಕವನ್ನ ಮಾಡಿದ್ದಾರೆ. ಈ ನಾಟಕವನ್ನು ನೀವೆಲ್ಲ ನೋಡಬೇಕು. ಅದು ನಾಟಕವಾಗಿ ಮಾತ್ರವಲ್ಲದೆ ಒಬ್ಬ ಅದ್ಭುತ ಮನುಷ್ಯನ ಜೀವನದ ಆಧಾರಿತವಾದಂಥ ಅನೇಕ ಘಟನೆಗಳನ್ನ ಸವಿಯೋದಕ್ಕೆ ಅನುಕೂಲ ಆಗುತ್ತೆ ಮತ್ತು ಎಳೆ ತಲೆಮಾರಿನವರು ಹೇಗೆ ಅದನ್ನು ಪ್ರಸ್ತುತಿಗೊಳಿಸ್ತಾರೆ ಅನ್ನೋ ಒಂದು ಹೆಮ್ಮೆ ಇದೆ. ಹಾಗಾಗಿ ಆ ನಾಟಕಕ್ಕೆ ನೀವೆಲ್ಲ ನೋಡಕ್ಕೆ ಬರಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಹದಿಮೂರನೇ ತಾರೀಕು ಕಿರುರಂಗಮಂದಿರದಲ್ಲಿ ನಮ್ಮ ನಾಡಿದ ಮಹಾಸ್ವಾಮಿಗಳು, ಮರೀದೆ ಬನ್ನಿ. ನಮಸ್ಕಾರ.